ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ತಾಲೂಕು ಘಟಕ ಹಾಗೂ ಕುಡತಿನಿ ಪಟ್ಟಣ ಘಟಕದ ವತಿಯಿಂದ ಈ ದಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವವನ್ನು ಕುಡತಿನಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ವತಿಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಇದರಲ್ಲಿ ತಾಲೂಕು ಘಟಕದ ಅಧ್ಯಕ್ಷರು ನರಸಿಂಹರಾಜು ಅವರು ಹಾಗೂ ಕುಡತಿನಿ ಘಟಕದ ಅಧ್ಯಕ್ಷರು ತಿಮ್ಮಪ್ಪ, ಗೌರವ ಅಧ್ಯಕ್ಷರು ದೇವೇಂದ್ರಪ್ಪ, ಉಪಾಧ್ಯಕ್ಷರು ರಮೇಶ್, ತಾಲೂಕಾ ಉಪಾಧ್ಯಕ್ಷರು ಮಹಾಲಿಂಗ, ಸಂಘಟನಾ ಕಾರ್ಯದರ್ಶಿ ತಾಯಪ್ಪ ಹಾಗೂ ಆನಂದ, ಜಂಟಿ ಕಾರ್ಯದರ್ಶಿ ಪ್ರಕಾಶ್, ಮಹಿಳಾ ಘಟಕದ ಅಧ್ಯಕ್ಷರು ನಳಿನಿ ಅವರು ಹಾಗೂ ಜ್ಯೋತಿ ಹಾಗೂ ಮಹಿಳಾ ಘಟಕದ ಸದಸ್ಯರು, ಕಾವಲು ಪಡೆ ಸದಸ್ಯರು ದೊಡ್ಡಬಸಪ್ಪ, ಚಂದ್ರಶೇಖರ, ಗುರುಸ್ವಾಮಿ, ಬಸಪ್ಪ, ಕೋಟೆ ನಾಗರಾಜ್, ದಿವಾಕರ್, ಆಂಜನಿ ಹಾಗೂ ಆಕಾಶ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವರದಿಗಾರ Mohammed Rafi, Karnataka power TV news, Vijayanagara.
133ನೇ doctor B R Ambedkar ಅವರ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಕುಡತಿನಿ ಘಟಕ ಮತ್ತು ತಾಲೂಕು ಘಟಕ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಇದನ್ನು ನಾವು ಆಚರಿಸ್ಬೇಕಂತೇಳಿ ಎಲ್ಲ ಸಂಘದ ಸದಸ್ಯರು ಹಾಗೂ ಪದಾಧಿಕಾರಿಗಳು ಒಂದು ಮೇರೆಗೆ ಇವತ್ತು ಅಂಬೇಡ್ಕರ್ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಇವರು ಅಂಬೇಡ್ಕರ್ ಯಾವುದೇ ಸಮುದಾಯಕ್ಕೆ, ಇದು ಎಲ್ಲ ಸಮುದಾಯದವರು ಒಂದೇ ಅನ್ಕೊಂಡು ಇವತ್ತು ನಮ್ಮ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿದರು. ಅದೇ ಸಂವಿಧಾನದ ಪ್ರಕಾರವಾಗಿ ಎಲ್ಲ ನಮ್ಮ ಭಾರತ ದೇಶದಲ್ಲಿ ಆಗಿರ್ಬೋದು, ಬೇರೆ ದೇಶಗಳಲ್ಲಿ ಆಗಿರ್ಬೋದು, ಎಲ್ಲ ದೇಶಗಳಲ್ಲಿ ಇವರ ಒಂದು ಸಂವಿಧಾನದ ರೀತಿಯಲ್ಲೇ ಎಲ್ಲ ಮಾಡ್ತಿದ್ದಾರೆ. ಆದ್ದರಿಂದ ಇವರು 133 ವರ್ಷ ಆಯ್ತು ಇವತ್ತಿಗೆ ಇವರು ಜನ್ಮ ತಾಳಿ. ಆದ್ದರಿಂದ ಇವರು ಭಾಳ ವಿದ್ಯಾಭ್ಯಾಸದಲ್ಲಿ ಭಾಳ ಕಷ್ಟಪಟ್ಟು ಮೇಲೆ ಬಂದು ವಿದ್ಯಾಭ್ಯಾಸ ಮಾಡಿ ಇವಾಗ ಈ ದಿನ ನಮ್ಮ ಭಾರತಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಂಥ ಮಹಾನ್ ವ್ಯಕ್ತಿಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಚಪ್ಪಾಳೆ.
ಇಷ್ಟೇ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಣ್ಣ ಆನಂದ್ ಕುಮಾರ್.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಒಂದು ಕಾವಲು ಪಡೆಯ, ರಕ್ಷಣಾ ವೇದಿಕೆ ಕಾವಲು ಪಡೆಯ ಅಧ್ಯಕ್ಷರಾಗಿರ್ತಕ್ಕಂಥ ತಿಮ್ಮಪ್ಪ ಅವರು ಮತ್ತು ತಾಲೂಕು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜು ಮದರ್ಜಿ ಮತ್ತು ಎಲ್ಲ ಆದಿ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರು ಎಲ್ಲರಿಗೂ ವಂದಿಸುತ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಈ ಒಂದು ಸಂದರ್ಭದಲ್ಲಿ ನಾನು ಒಂದೆರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡುತ್ತಿದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1891ನೇ ಇಸ್ವಿಯಲ್ಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1890ನೇ ಇಸ್ವಿಯಲ್ಲಿ, 91ನೇ ಇಸ್ವಿಯಲ್ಲಿ ಮಹಾರಾಷ್ಟ್ರ ರಾಜ್ಯದ ದಕ್ಷಿಣ ರತ್ನಗಿರಿ ಜಿಲ್ಲೆಯ ಅಂಬಾವಾಡಿ ಗ್ರಾಮ ಎಂಬ ಒಂದು ಗ್ರಾಮದಲ್ಲಿ
ಜೋರ್ಸಾಗಿ.
ರಮೇಶ್ ಬರ್ಲಿ ಸಾಕಲ್ಲ?
ಜನಿಸ್ತಾರೆ. 14ನೇ ಮಗ ಜನಿಸ್ತಾರೆ.
ಸಾಕು.
ತಂದೆ ರಾಮ್ಜಿ ಸಕ್ಪಾಲ್, ತಾಯಿ ಭೀಮಾಬಾಯಿ.
ಇಲ್ಲ, ಆ ಕಡೆ ಜನ ಬರಲ್ಲ, ಅದಕ್ಕೆ ನಡೀತೈತಲ್ಲ.
ಇವರಿಗೆ 14ನೇ ಮಗನಾಗಿ ಜನಿಸ್ತಾರೆ. ಬಾಲ್ಯದಲ್ಲಿ ಬಹಳಷ್ಟು ಕಠಿಣ ಸಮಸ್ಯೆಗಳನ್ನು ಅನುಭವಿಸ್ತಾರೆ.
ರಾಜಣ್ಣಂದಿರವು.
ಜಾತಿ ಭೇದ, ಆಮೇಲೆ ಎಲ್ಲಾ ತರದ ಕಷ್ಟಗಳನ್ನು, ನೋವು ನಲಿವುಗಳನ್ನು ಅನುಭವಿಸ್ತಾರೆ ಅವರು.
ರಾಜಣ್ಣ. ರಾಜಣ್ಣ.
ಒಂದು ಕ್ಷಣ ಹೇಳ್ಬೇಕಂದ್ರೆ, ಒಂದು ಸತಾರದಿಂದ ರೈಲ್ವೆ ಸ್ಟೇಷನ್ಗೆ ಹೋಗುವಂತ ಸಂದರ್ಭದಲ್ಲಿ ಅವ್ರಿಗೆ ಅವ್ರ ತಂದೆನ ನೋಡ್ಬೇಕಂತ ಒಂದು ಸಂದರ್ಭ ಬರ್ತದೆ.
ಅಲ್ಲ, ಇದು ಜೂಮ್ ಕಡಿಮೆ ಮಾಡಿದ್ರೆ ಮತ್ತೆ ಸರಿ ಬರಲ್ಲ ಅದಕ್ಕೋಸ್ಕರ. ಸ್ವಲ್ಪ ಇದು ಮಾಡು, ಅವರೆಲ್ಲರೂ ಬರಲಿ.
ಅಂತಹ ಸಂದರ್ಭದಲ್ಲಿ,
ಇವರು ಅಪ್ಪಣ ಅಯ್ಯಪ್ಪ ಮೂಲಕ ಚಪ್ಪಾಳೆ ಒಂದು ಮುಂದಕ್ಕೆ.
ಆ ಒಂದು ಸಂದರ್ಭದಲ್ಲಿ
ಇದು ಸರಿ ಬರಲ್ಲ ಅಣ್ಣ.
ಅಣ್ಣ, ಜೋರ್ಸಾಗಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚಿಕ್ಕ ಮಗು ಇರ್ತಾರೆ.
ಹಾಂ, ಸಾಕು ಸಾಕು.
ಚಿಕ್ಕ ಹುಡುಗಿದ್ದಾಗ.